ಮಾಡೋದು ಎಲ್ಲ ಅನುಕೂಲ, ಯಾರು ಬೇಕಾದ್ರೂ ಹೊಡೋದು. ಫಸ್ಟು ನನಗೆ ಟೊಯೋಟಾ ಬಂದಾಗ ನನಗೆ ಕೊಟ್ಟರು ಅವರು, ಮೊದಲನೇ ಕಾರ್ನ ನನಗೆ ಕೊಟ್ಟರು ಅವರು. ಯಾಕಂದ್ರೆ ಫ್ರೀ ಕೊಡ್ಲಿಲ್ಲ, ದುಡ್ಡೇ ಇಸ್ಕೊಂಡು ಕೊಟ್ಟರು. ಸೊ ಎಲ್ಲ ಕೊಟ್ಟರು. ಹಿಂದೆ ಎಲ್ಲ ನಾವೆಲ್ಲ ಜಮೀನವ್ರು ಕೊಡ್ಸೋಕ್ಕೆ ನಾನು ಹಿಂದೆ ಸಹಾಯ ಮಾಡಿದ್ದೆ ಅವ್ರಿಗೆ. ಅಲ್ಲಿ ಟೊಯೋಟಾಲಿ ನಮ್ಮ ಜಿಲ್ಲೆಲೇ ಅದಿದೆ, ಅದೆಲ್ಲ ನಮ್ಮೆಲ್ಲರ ಭಾಗ್ಯ. ಸೊ ನಾನು ಮಕ್ಕಳಿಗೆ ಹಿಂದೆ ನಿಮಗೆ ಕನಕಪುರ ಹೆಂಗಿತ್ತು ಅಂತ ನಿಮ್ಗೆ ಗೊತ್ತಿಲ್ಲ, ದೊಡ್ಡಾಲಲ್ಲಿ ಹೆಂಗಿತ್ತು ಅಂತ ನಿಮ್ಗೆ ಗೊತ್ತಿಲ್ಲ. ಆ ಫೋಟೋಗಳನ್ನ ತೋರಿಸಿ ಹಿರಿಯರಿಗೆಲ್ಲ ಗೊತ್ತಿದೆ. ಓಡಾಡಕ್ಕೆ ರೋಡೇ ಇರಲಿಲ್ಲ. ಈಗೂ ಅಷ್ಟೇ. ಈಗ ಸುರೇಶ್ ಅವರು ಕನಕಪುರದಿಂದ ಎಲ್ಲ ಊರುಗಳನ್ನು ರೋಡ್ನ ಒಡೆದು ಅಗಲ ಮಾಡಿ, ಯಾಕೆಂದ್ರೆ ಮುಂದಕ್ಕೆ ಮೇಕೆದಾಟನ್ನ ಯಾರು ನಿಲ್ಸಕ್ಕಾಗಲ್ಲ. ಇವತ್ತೆಲ್ಲ ನಾಳೆ ಕಾನೂನಲ್ಲಿ ಅವಕಾಶ ಸಿಗ್ತದೆ, ನಮಗೆ ಜಯ ಸಿಗ್ತದೆ. ಆಗ ಇಲ್ಲಿಂದ ಬೆಂಗಳೂರಿಗೆ ನೀರು ಹೋಗ್ಬೇಕಾಗ್ತದೆ. ಸೊ ಬೇಕಾದಷ್ಟು ಆಗಿದೆ. ಅದು ಒಂದು ಪ್ರವಾಸಿ ತಾಣ ಆಗಿ ದೊಡ್ಡದು ಕೂಡ ಬೆಳೀತದೆ. ಉಯ್ಯಂಬನೂ ಆಗ್ತದೆ, ಯಗ್ನೂರು ಆಗ್ತದೆ, ಎಲ್ಲ ಕಡೆನೂ ಆಗ್ತದೆ. ನಿಮ್ ದುಡ್ಡು ಕೊಡಿಸ್ತಾ ಇದೆ, ಏನ್ ಬೇಕು ಮಾಡಿಸೋಣ. ಸೊ ಅದಕ್ಕೆಲ್ಲ ತಾವು ಒಳ್ಳೆ ವಿದ್ಯಾಭ್ಯಾಸ ಆಗಬೇಕು. ಆಮೇಲೆ ಜನ ಕೂಡ ಸಹಕಾರ ಕೊಡಬೇಕು. ಇದು ನನ್ನ ಆಸ್ತಿ ಅಲ್ಲ, ಇದು
15 ಜನ ಇಲ್ಲಿಗೂ ಜಮೀನು ಬಿಟ್ಕೊಟ್ರು ಸರ್.
ನನ್ನ ಆಸ್ತಿ. ಆಮೇಲೆ ಕೆಲವರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ರಿ, ನೀವು ಎಲ್ಲ ನಿಮ್ಮ ಮಕ್ಕಳಿಗೋಸ್ಕರ ಜಮೀನು ಬಿಟ್ಕೊಟ್ಟಿದ್ದೀರಿ. ನಿಮ್ಗೆ ಒಳ್ಳೇದಾಗ್ಲಿ. ಇದಕ್ಕೆ ನಾವು ಯಾರನ್ನು ಈಗ ಜಿಲ್ಲಾಧಿಕಾರಿಗಳು, CEO, DDP ಅವರೆಲ್ಲ ನೋಡ್ತಾರೆ. ಅಲ್ಲಿ ಯಗ್ನೂರಲ್ಲಿ ಆ DDPಗೆಲ್ಲ ಚೆನ್ನಾಗಿ ಬೈದ್ ಬಂದೆ, ಮಕ್ಕಳ ಕೈಲಿ ಮಾಡಿಸ್ಬೇಕು ಅಂತ. ಈಗ ಇಲ್ಲಿ ಪಾಪ ಎಲ್ಲ ಮಕ್ಕಳ ಕೈಲೇ ಮಾಡಿಸಿದ್ದಾರೆ, ಬಹಳ ಸಂತೋಷ ಆಯ್ತು. ಹಂಗೆ ಮಕ್ಕಳು ತಯಾರಾಗಬೇಕು. ನಾನು ಅಲ್ಲೊಂದು ಮಾತು ಹೇಳಿದೆ, ನೃಪ ನೃಪ ಹಪ ಹರಿಸದ, ದಾಯಾದಿ ದಕ್ಕಿಸದ, ನೀರಿನಲ್ಲಿ ನೆನೆಯದ, ಅಗ್ನಿಯಲ್ಲಿ ಸುಡದ ಗುಪ್ತ ನಿಧಿ ಒಂದೇ ವಿದ್ಯೆ. ಹಂಗೆ ನಿಮ್ಮ ಎಜುಕೇಶನ್ ಯಾರು ಕೊಂಡ್ಕೊಳಕ್ ಆಗ್ಲಿಲ್ಲ, ಯಾರು ಕೊಂಡ್ಕೊಳಕ್ ಆಗ್ಲಿಲ್ಲ. ಮೊದ್ಲೊಂದು ಕಾಲ ಇತ್ತು, ಮೊದ್ಲೊಂದು ಕಾಲ ಇತ್ತು. ಈಗ ಪಾಪ ಟೀಚರ್ಸ್ ಎಲ್ಲ ಒಳ್ಳೆ ಕ್ವಾಲಿಟಿ ಟೀಚರ್ಸು, ಅವ್ರು ಯಾರಿಗೂ ಲಂಚ ಪಂಚ ಕೊಟ್ಬಿಟ್ಟು ಬಂದಿಲ್ಲ, ಎಲ್ಲ ಮೆರಿಟ್ ಮೇಲೆ ಬಂದಿದ್ದಾರೆ ಅಲ್ಲೇನ್ರಿ? ಎಲ್ಲ ಟೀಚರ್ಸ್ ಎಲ್ಲ ಮೆರಿಟ್ ಮೇಲೆ ಬಂದಿದ್ದಾರೆ. ಮೊದ್ಲೊಂದು ಕಾಲ ಇತ್ತು, ತ್ರೇತದುಳ್ ಗುರು ಶಿಷ್ಯಂಗೆ ಜಂಗಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ದ್ವಾಪರದುಳ್ ಗುರು ಶಿಷ್ಯಂಗೆ ದಂಡಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ಆದ್ರೆ ಕಲಿಯುಗದೊಳ್ ಗುರು ಶಿಷ್ಯಂಗೆ ವಂದಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದ. ಅಂದ್ರೆ ತ್ರೇತಾಯುಗದಲ್ಲಿ ಚೆನ್ನಾಗಿ ಚಚ್ಚಿ ಜಜ್ಜಿ ಒಡೆದು ಆ ರಾಮನ ಕಾಲದಲ್ಲಿ ಆಗ ಗುರು ಶಿಷ್ಯರಿಗೆ ಹೊಡೆದು ವಿದ್ಯೆ ಕಲಿಸಿದಂತೆ, ಆಗ ಪ್ರಸಾದ ಅಂತಿದ್ದಂತೆ. ಆಮೇಲೆ ನಮಸ್ಕಾರ ದಂಡಿಸಿ ಪಂಡಿಸಿ ವಿದ್ಯೆ ಕಲಿಸಿದಂತೆ. ಆಗ ಈಗ ಮೇಷ್ಟ್ರು ನನಗೆ 50,000 ಸಂಬಳ ಕೊಡ್ತಾರೆ ಕಂಡ್ರೆ ಓದಲ್ಲೋ ಅಂತ ನಿಮ್ಗೆ ಕೈ ಮುಗಿದ್ಬಿಟ್ಟು ಓದಿಸೋಂಥ ಕಾಲ ಈಗ ಬಂದ್ಬಿಟ್ಟಿದೆ. ಸೊ ಹಂಗೆ ಟೈಮು ಯಾಮಾರಕ್ಕೆ ಹೋಗ್ಬಿಡಿ, ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ನಿಮ್ಮ ಭವಿಷ್ಯ ಇಲ್ಲಿ ಮಾಡಿ. ನಿಮ್ಮ ಅಪ್ಪ ಅಮ್ಮನ ಆಸ್ತಿ ನೀವು ನಂಬ್ಕೊಳಕ್ ಹೋಗ್ಬಿಡಿ, ನಿಮ್ಮ ಅಪ್ಪ ಅಮ್ಮದಿರ ಆಸ್ತಿನ ಮಾರಕ್ಕೂ ಬಿಡಬೇಡಿ. ಹುಷಾರು, ಎಲ್ಲ ವಯಸ್ಸಾದವರು, ಯಾರ ಅಪ್ಪ ಅಮ್ಮದಿರ ಆಸ್ತಿ ಒಬ್ರು ಮಾರಕ್ಕಿಲ್ಲ ಇಲ್ಲಿ, ಎಲ್ಲ ಮುಡಿಕೋಬೇಕು. ಈಗ ಹಿಂದೆ ಎಲ್ಲ ಎಷ್ಟಿತ್ತು? 50,000 ಲಕ್ಷ ಇತ್ತು. ಈಗ ಯಾರು ಕೇಳೋದು 25 ಲಕ್ಷ, 30 ಲಕ್ಷ, 40 ಲಕ್ಷ ಯಗ್ನೂರಲ್ಲಿ ಹೇಳ್ತಾ ಇರ್ಬೇಕು. ಎಷ್ಟು ಹೇಳ್ತಾ ಇದ್ದಾರೆ ದೊಡ್ಡಣ್ಣ ಎಲ್ಲ?
80. ಇರ್ಲಿ, ಎಷ್ಟಾರು ಇರ್ಲಿ, ನೀವು ಮಡಿಕೋಬೇಕು, ಆಸ್ತಿ ಮಡಿಕೋಬೇಕು, ಎಲ್ಲ ಮಕ್ಳಿಗೆ ಅನುಕೂಲ ಆಗ್ಬೇಕು. ಯಾರು ಬೆಂಗಳೂರಿಗೆ ಹೋಗ್ಬಾರ್ದು, ಮುಂದಕ್ಕೆಲ್ಲ ಇಲ್ಲೇ ಫ್ಯಾಕ್ಟ್ರಿಗಳು ಮಾಡ್ತೀವಿ. ನೀವು ಇಲ್ಲೇ ಓದಿ, ನೀವು ಟೊಯೋಟಾ ಅವರೇ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನ ಕೆಲಸಕ್ಕೆ. ಆಗ್ಬೋದಲ್ಲ? ಆಗ್ಬೋದು. ಎಲ್ಲರಿಗೂ ನಮಸ್ಕಾರ. Once again on behalf of Government of Karnataka, ನನ್ಗೆ ಬಹಳ ಸಂತೋಷ. ಟೊಯೋಟಾ ಅವರು ಇನಿಷಿಯೇಟಿವ್ ಫಸ್ಟ್ ತಿಳ್ಕೊಳ್ಳಿ, this Toyota people ಇಡೀ ಗೌರ್ಮೆಂಟ್ ಸ್ಕೂಲು 300 ಸ್ಕೂಲ್ಗೆ ಎಲ್ಲಾ ಕಡೆ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಸಪರೇಟ್ ಟಾಯ್ಲೆಟ್ ಕಳ್ಸಿಕೊಟ್ಟಿದ್ದು ಟೊಯೋಟಾ ಅವರು. ಟೊಯೋಟಾ ಅವ್ರು ಕಳ್ಸಿದ್ರು ಫಸ್ಟ್. ಒಂದು ಅವ್ರದೇ ಒಂದು ಮಾಡಲ್ ಕಟ್ಬಿಟ್ಟು ಕಳ್ಸಿಕೊಟ್ಟವರು ಅವರೇನೆ. ಇದು ಟಾಯ್ಲೆಟ್ಗಳು ಇರ್ಲಿಲ್ಲ. ಈಗ ನಿಮ್ಮ ಟೀಚರ್ಸ್ಗೂ ಅವ್ರು ಅಡಾಪ್ಟ್ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಹಳ ಸಂತೋಷ. ಅದಕ್ಕೂ ಕೂಡ ಕೂತ್ಕೊಂಡವ್ರ ಹತ್ರ ಒಂದು ಪ್ರೋಗ್ರಾಮ್ ಮಾಡ್ತೀನಿ. DC ಅವರೇ, it is a very group, encourage them, give them whatever what. ಮಿಕ್ಕಿದೆಲ್ಲ ಕೂತ್ಕೊಂಡು ಎಲ್ಲ ಮಾಡೋಣ. ಸಿ ಅವರೇ, this is a learning. What we are doing is a learning. You will be upright on this issue. ಎಲ್ಲ ಮಾಡಿ ಆಗ್ಬೋದಲ್ಲ. ಇನ್ನ ನನಗೆ ಬೇರೆ ಬೇರೆ ಪ್ರೋಗ್ರಾಮ್ಸ್ಗಳಿದೆ. ಬಹಳ ಸಂತೋಷ. ಎಲ್ಲರಿಗೂ ಒಳ್ಳೇದಾಗ್ಲಿ, ಯಶಸ್ಸಾಗ್ಲಿ, ಶುಭ ಆಗ್ಲಿ. ನಮಸ್ಕಾರ. ನನಗೆ ಅತಿ ಹೆಚ್ಚು ಸಂತೋಷವಾದಂತಹ ದಿನ. ನಾನು ಈಗ ತಾನೇ ಹೊಸದುರ್ಗದಲ್ಲಿ ಮಾತಾಡಿದೆ. ಕೂತ್ಕೊಳ್ರು. ದೊಡ್ಡಾಲಹಳ್ಳಿಲಿ ನಾನು ಜನ್ಮ ತಾಳಿದ್ರು ಕೂಡ ನಮ್ಮ ಅಪ್ಪ ಅಮ್ಮ ನನ್ನ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂತೇಳಿ ಕನಕಪುರ ಕಳಿಸಿದ್ರು. ಒಂದು ವರ್ಷ ಅಲ್ಲಿ ಓದಿದೆ. ಅದಾದ್ಮೇಲೆ ಇನ್ನೂ ಒಳ್ಳೆ ಸ್ಕೂಲ್ ಸೇರಿಸ್ಬೇಕು ಅಂತೇಳಿ ಬೆಂಗಳೂರಲ್ಲಿ NPSಗೆ ಸೇರಿಸಿದ್ರು. ಆ ಶ್ರಮ ಏನು, NPS school ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಮಕ್ಕಳಿಗೆ ಅಂತೇಳಿ ಯಾವುದೇ ತಂದೆ ತಾಯಿಗೆ ನಾನು ಯಾವ ಆಸ್ತಿನೂ ಕೊಡಕ್ಕಾಗಲ್ಲ, ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅನ್ನೋದು ಒಂದು ಆಸೆ. ಆ ದೃಷ್ಟಿಯಿಂದ ನನ್ನನ್ನ ಬೆಂಗಳೂರಿಗೆ ಕಳಿಸಿದ್ರು. ನಾನು ವಿದ್ಯಾಭ್ಯಾಸ ಮಾಡಿ ಇಲ್ಲಿವರೆಗೂ ನಾನು ಬೆಳೆದಿದ್ದೀನಿ. ನಮ್ಮ ಹಳ್ಳಿ ಮಕ್ಕಳಿಗೆ ಅದು ವಂಚಿತರಾಗಿದ್ದಾರೆ. ಈಗಲೇ ನಾನು ಸುಮಾರು ಗಮನಿಸಿದ್ದೇನೆ, ನಮ್ಮ ಕ್ಷೇತ್ರದಲ್ಲಿ ಒಂದು 60,000 ಕುಟುಂಬಗಳು ಉದ್ಯೋಗಕ್ಕೋಸ್ಕರ, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಕನಕಪುರ ಟೌನ್ಗೆ ಸೇರಿದ್ದಾರೆ, ಇಲ್ಲ ಅಂದ್ರೆ ಬೆಂಗಳೂರಿಗೆ ಹೋಗಿ ಸೇರಿದ್ದಾರೆ. ಇದನ್ನ ತಪ್ಪಿಸ್ಬೇಕು.
ಇಲ್ಲೇ ಬೆಂಗಳೂರಲ್ಲಿರುವಂಥ ವಿದ್ಯಾಭ್ಯಾಸ ನಮ್ಮ ಮಕ್ಳಿಗೆ ಇಲ್ಲೇ ಸಿಗ್ಬೇಕು. ಇಲ್ಲಿಂದ ಬೆಂಗಳೂರಿಂದ ವಲಸೆ ಹೋಗೋದು ತಪ್ಪಬೇಕು. ಈಗ ನಾವು ತಮಿಳುನಾಡು ಬಾರ್ಡರ್ ಇದ್ರೂ ಕೂಡ, ಗುಡ್ಡಗಾಡು ಪ್ರದೇಶದಲ್ಲಿ ಇದ್ರೂ ಕೂಡ, ಇದು ನಾವು ಮೂಲ ಬೆಂಗಳೂರು ಜನ. ನಮ್ಮ ಈಗ ಮೊದಲು ನಾನು ಓದ್ಬೇಕಾದ್ರೆ ಆಗ ಕಂಪ್ಯೂಟರ್ ಇರಲಿಲ್ಲ, ಮೊಬೈಲ್ ಫೋನ್ ಇರಲಿಲ್ಲ, ನಮಗೆ ವಿಚಾರ ಗೊತ್ತಾಗ್ತಿರ್ಲಿಲ್ಲ, ಟಿವಿ ಇರಲಿಲ್ಲ. ಈಗ ಎಲ್ಲರ ಕೈಲೂ ಟಿವಿ ಇದೆ, ಫೋನ್ ಇದೆ. ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ಏನ್ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿಮ್ಮ ಮೇಷ್ಟ್ರು ಏನಾದ್ರು ಸುಳ್ಳು ಹೇಳಿದ್ರು ಕೂಡ ಈ ಕಂಪ್ಯೂಟರ್ ಅಲ್ಲಿ ಇದು ಬರ್ತದೆ, ನಮ್ಮ ಸೋಷಿಯಲ್ ಮೀಡಿಯಾಲಿ ಹಿಂಗಿದೆ, ಇಲ್ಲಾಂದ್ರೆ ಬೇರೆ ಬೇರೆ ಇದರಲ್ಲೆಲ್ಲ ನಮ್ಮ ಎಲ್ಲ ಇನ್ಫಾರ್ಮೇಶನ್ ನಮಗೆ ಇದೆ ಅಂತೇಳಿ ಈಗೆಲ್ಲ ಕಂಪ್ಲೀಟ್ ಅಲ್ಲೇ ಫೋನಲ್ಲೇ ನಮಗೆ ಸಿಕ್ಬಿಡ್ತದೆ. ಸೊ ಮೇಷ್ಟ್ರುಗಳು ಕೂಡ ಈಗ ಬಹಳ ಎಚ್ಚರಿಕೆಯಿಂದ ಮಕ್ಕಳಿಗೆ ಪಾಠ ಹೇಳಬೇಕಾಗಿದೆ. ಸೊ ಅದರಿಂದ ಗೂಗಲಲ್ಲೇ ಎಲ್ಲ ಬಂದ್ಬಿಡ್ತದೆ, ಗೂಗಲಲ್ಲೇ ಬಂದ್ಬಿಡ್ತದೆ. ನಾವೇನಾದ್ರು ಭಾಷಣ ಮಾಡ್ಬೇಕಂದ್ರೆ ಈಗ ಹೊಸದಾಗೆ ಈಗ ಕೇಳಿದ್ರೆ ಸಾಕು, ಅದೇ ಕೊಟ್ಬಿಡ್ತದೆ ಏನ್ ನೀವು ಭಾಷಣ ಮಾಡಬೇಕು ಅಂತ. ಅಂಥದ್ದೆಲ್ಲ ಹೊಸ ಲೋಕದಲ್ಲಿದ್ದೇವೆ. ಜೊತೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಈಗ ಬಂದ್ಬಿಟ್ಟಿದೆ. ಸೊ ನೀವು ಈಗ ಕಾಂಪೀಟ್ ಮಾಡಬೇಕಾಗಿದ್ದರು ಮಕ್ಕಳು ಕನಕಪುರದಲ್ಲ, ಬೆಂಗಳೂರಲ್ಲ, ವಿಶ್ವ ಮಟ್ಟದಲ್ಲಿ ಕಾಂಪೀಟ್ ಮಾಡಬೇಕು. ಈಗ SLC, ಹೋದ ವರ್ಷ SLC ಯಾರು ಮಾಡಿದ್ರು? ಬೆಂಗಳೂರವ್ರು ಫಸ್ಟ್ ರ್ಯಾಂಕ್ ಬರಲಿಲ್ಲ ಹುಡುಗಿ. ಇಲ್ಲಾಂದ್ರೆ ನಾನೇ ಕರೆದು 5 ಲಕ್ಷ ಕೊಟ್ಟೆ ಹೆಣ್ಮಗಳಿಗೆ, ಪ್ರೈಸ್ ಕೊಟ್ಟು ಕಳಿಸ್ದೆ ನಾನು. ಸೊ ಬೆಂಗಳೂರಲ್ಲಿಲ್ಲ, ಉಡುಪಿಲಿಲ್ಲ, ಎಲ್ಲೂ ಇಲ್ಲ. ಬಾಗಲಕೋಟೆಯಲ್ಲಿ ಒಂದು ಗೌರ್ಮೆಂಟ್ ಹಿಂಗೆ ಒಂದು ಗೌರ್ಮೆಂಟ್ ಹಾಸ್ಟೆಲಲ್ಲಿ ಮುರಾರ್ಜಿ ಶಾಲೆಯಲ್ಲಿ ಓದ್ ಹುಡುಗಿ SLCಲಿ ಫಸ್ಟ್ ರ್ಯಾಂಕ್ ಪಡ್ಕೊಂಡಿದ್ದಾರೆ. ಅಂದ್ರೆ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಯಾರಿಗೇನ್ ಕಡಿಮೆ ಇಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಈಗ ದೊಡ್ಡಹಳ್ಳಿಲಿ ತಾವೆಲ್ಲ ಗಮನಿಸಿದ್ರಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಹೆಂಗಿತ್ತು, ಈಗ ತಗೊಂಡು ಒಂದೊಳ್ಳೆ ಬಿಲ್ಡಿಂಗ್ನ ನಾನೇ ನಮ್ಮ ಜಮೀನ ಬರ್ಕೊಟ್ಬಿಟ್ಟು ಕಟ್ಸಿದ್ದೀನಿ. ಅಲ್ಲಿ ಹಾಸ್ಟ್ಲು ಹೆಂಗಿದೆ ಅಂತ ನೀವೆಲ್ಲ ನೋಡಿದ್ದೀರಿ. ಸುಮಾರು ಜನ ನಿಮ್ಮೂರವರು ಅಲ್ಲಿ ಹಾಸ್ಟೆಲಲ್ಲಿ ಓದ್ತಾ ಇದಾರಲ್ಲ, ಓದ್ತಾ ಇದ್ದಾರೆ. ಒಳ್ಳೆ ವಾತಾವರಣದಲ್ಲಿ ಈಗ ನಿಮಗೆ ವಿದ್ಯಾಭ್ಯಾಸ ಎಲ್ಲ ಟ್ರೈನಿಂಗ್ ಆಗ್ತಾದೆ. ಇವತ್ತು ಟೊಯೋಟಾರವರು ಬಂದು ಇವತ್ತು ನಿಮ್ಗೆ ಶಾಲೆ ಮಾಡಿಕೊಡ್ಲಿಕ್ಕೆ ಇಲ್ಲಿ ಒಪ್ಪಿದ್ದಾರೆ. ಟೊಯೋಟಾ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಬಹಳ ಪ್ರಸಿದ್ಧವಾದಂತ ಒಂದು ಸಂಸ್ಥೆ. ಅವರ ಸಂದೀಪ್ ದಲ್ವಿ, ಸುದೀಪ್ ದಲ್ವಿ ಅವ್ರ ಮಗಳು ನನ್ನ ಸ್ಕೂಲಲ್ಲಿ ಓದಿದ್ದು ಅಲ್ಲ, ಅವ್ರ ಮಗ ನಮ್ಮ ಸ್ಕೂಲಲ್ಲೇ ಓದಿದ್ದು. ಈಗ ಅವರು ಇಲ್ಲಿ ಕಟ್ತಾ ಇದ್ದಾರೆ. ನಿಮ್ಗೊಂದು ಅಡ್ವಾಂಟೇಜ್ ಏನಂತಂದ್ರೆ, ನೀವು ಯಾರು ಇಲ್ಲಿ ಚೆನ್ನಾಗಿ ಓದ್ತೀರಿ ಅವರೇ ಈಗ ಅವ್ರು ಹೇಳಿದ್ರು ನನಗೆ, ಟೀಚರ್ಗಳಿಗೂ ಕೂಡ ನಾವು ಟ್ರೈನ್ ಮಾಡ್ತೀನಿ, ನಮ್ಮ ಸ್ಟ್ಯಾಂಡರ್ಡ್ಗೆ ಬರಂಗೆ ಟೀಚರ್ ಕೂಡ ನಾನೇ ಟ್ರೈನ್ ಮಾಡಿ ಮುಂದಕ್ಕೆ ಸರಿಯಾಗಿ ನೀವು ಓದಿದ್ರೆ ನಿಮ್ಗೆ ಈ ಟೊಯೋಟಲ್ಲೇ ಕೆಲಸ ಸಿಗ್ತದೆ. ಅದು ತಲೆಯಲ್ಲಿ ಇಟ್ಕೊಳ್ಳಿ ನೀವೆಲ್ಲ.
ನಮ್ದು ಯಾರ ರೆಕಮೆಂಡೇಶನ್ ಬೇಡ, ಯಾರ ರೆಕಮೆಂಡೇಶನ್. ಅವರಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಇದೆ. ಅವರಲ್ಲಿ ಯಾರ್ಯಾರು ಟ್ರೈನಿಂಗ್ ಕೊಡ್ತಾ ಇದಾರಲ್ಲ, ನಾನು ಹೋಗಿ ನನಗೆ ಉದ್ಘಾಟನೆ ಕರೆದಿದ್ರು, ಯಾರ್ಯಾರು ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಕೆಲಸ ಸಿಕ್ಕಿದೆ. ಎಲ್ಲಿ ಟೊಯೋಟಾಲೇನಿಲ್ಲ, ಬೇರೆ ಹುಂಡೈಯಲ್ಲಿ ಕೆಲಸ ಸಿಗ್ತದೆ, ಮಾರ್ಕೆಟಿಂಗ್ ಅಲ್ಲಿ ಕೆಲಸ ಸಿಗ್ತದೆ, ರಿಪೇರಲ್ಲಿ ಕೆಲಸ ಸಿಗ್ತದೆ, ಎಲ್ಲರೂ ಕೂಡ ಕೆಲಸ ಸಿಗ್ತದೆ. ಕನಿಷ್ಠ 40-50 ಸಾವಿರ ರೂಪಾಯಿ ದುಡಿಯಷ್ಟು ಒಂದು ಅವಕಾಶ ನಿಮಗೆ ಸಿಗ್ತದೆ. ಆದ್ರಿಂದ ನೀವು ಈಗ ನಾನೊಂದು ಪ್ರೆಸ್ಟೀಜ್ ಅವ್ರದ್ದು ಅಲ್ಲಿ ಪ್ರಾರಂಭ ಮಾಡಿ ಭೂಮಿ ಪೂಜೆ ಮಾಡಿ ಬಂದೆ, ಈಗ ಇಲ್ಲಿ ಬಂದೆ. ಈಗಾಗಲೇ ನಮ್ಮ ಚನ್ನಪಟ್ಟಣದಲ್ಲಿ, ಕಡೂರಲ್ಲಿ ಎಲ್ಲ ಕಡೆ ಈಗಾಗಲೇ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಈ ಸ್ಕೂಲು ಈಗಾಗಲೇ ಪಿಕ್ಚರು ತೋರಿಸಿದ್ದಾರೆ ನಿಮಗೆ ಯಾವ ರೀತಿ ಬರ್ತದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.